ಆನೇಕಲ್ ತಾಲೂಕಿನ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿರುವ ಶ್ರೀ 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 ಯೋಗಿ ನಾರೇಯಣ ತಾತಯ್ಯನವರ ಮಠದಲ್ಲಿ ಶ್ರೀ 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 ಸದ್ಗುರು ಯೋಗಿ ನಾರೇಯಣ ಯತೀಂದ್ರರ ಶ್ರೀ ತಾತಯ್ಯರವರ ಮೂವತ್ನಾಲ್ಕನೇ ವರ್ಷದ ಆರಾಧನೆ ಹಾಗೂ ಶ್ರೀ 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 ಕೈವಾರ ನಾರೇಯಣ ತಾತಯ್ಯನವರ ನೂರ ಎಂಬತ್ತೊಂಬತ್ತನೇ ಆರಾಧನಾ ಮಹೋತ್ಸವ ನೂರಾರು ಸಾಧು ಸಂತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಇದೇ ಸಂದರ್ಭದಲ್ಲಿ ಸಾಧು ಸತ್ಪುರುಷರ ಸಮಾಗಮ ಕಾರ್ಯಕ್ರಮ ಮತ್ತು ಸಾಧು ಸಂತರಿಗೆ ಗೌರವ ಸಮರ್ಪಣೆ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಆಶ್ರಮದ ಸಂಸ್ಥಾಪಕರು, ಪೀಠಾಧಿಪತಿಗಳು ಹಾಗೂ ಶತಾಯುಷಿಗಳಾದ ಶ್ರೀ ಪುಟ್ಟಾರೆಡ್ಡಿಗಳಿಂದ ಜ್ಯೋತಿ ಪ್ರಜ್ವಲನೆ ನಡೆಸಿಕೊಟ್ಟರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸದ್ಗುರು ಯೋಗಿ ನಾರೇಯಣ ತಾತಯ್ಯನವರ ಮಠದ ಪೀಠಾಧಿಪತಿಗಳಾದ ಶ್ರೀ ವೆಂಕಟೇಶ ಸ್ವಾಮಿಗಳು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜಾಪುರ ಮಠದ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ರೆಡ್ಡಿ ಗುರು ಪೀಠದ ಶ್ರೀ ವೇಮನಾನಂದ ಮಹಾಸ್ವಾಮಿಗಳು, ರತ್ನಕುಮಾರ ಸ್ವಾಮಿಗಳು, ರಮಣಾನಂದ ಸ್ವಾಮಿಗಳು, ಗೋಪಾಲಪ್ಪ ಸ್ವಾಮಿಗಳು, ನೆರಳೂರು ರಾಮಯ್ಯ ಸ್ವಾಮಿಗಳು, ಹೆಬ್ಗೋಡಿ ಶಾಮಣ್ಣ ಸ್ವಾಮಿಗಳು, ನಾರಾಯಣ ಸ್ವಾಮಿಗಳು, ಆರ್ ಕೆ ರಮೇಶ್, ಮೀನಾಕ್ಷಿ ವೆಂಕಟಸ್ವಾಮಿ ರೆಡ್ಡಿ ಹಾಗೂ ಶ್ರೀ ಸದ್ಗುರು ಯೋಗಿ ನಾರೇಯಣ ತಾತಯ್ಯನವರ ಮಠ ಟ್ರಸ್ಟ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಸಾಧು ಸಂತರು, ಭಕ್ತರು ಭಾಗವಹಿಸಿದರು.
ಮಹಾಸಭೆ ಇದು. ಈ ಸಭೆಗಳು ನಮ್ಮ ಭಾರತ ದೇಶದಲ್ಲಿ ಇಂಥ ಸಭೆಗಳು ನಡೆಯುವುದು. ಸನಾತನ ಸತ್ಸಂಗಗಳು, ಸಾಧು ಸತ್ಪುರುಷರ ಸಮಾಗಮ, ಮಹಾತ್ಮರ ದರ್ಶನ, ಈ ಪುಣ್ಯ ಭಾಗ್ಯ ಲಭಿಸೋದು ನಮ್ಮ ಈ ಭಾರತ ದೇಶದಲ್ಲಿ ಮಾತ್ರ. ಬೇರೆ ಯಾವ ದೇಶದಲ್ಲೂ ಕೂಡ ಇಂಥ ಒಂದು ಸನಾತನ ಧರ್ಮಗಳು ಧಾರ್ಮಿಕ ಕಾರ್ಯಕ್ರಮಗಳಾಗಲಿ ಸತ್ಸಂಗಗಳಾಗಲಿ ನಡೆಯಲ್ಲ. ಯಾಕಂದ್ರೆ ಈ ಭಾರತ ಭೂಮಿ ಮಹಾತ್ಮರ, ತಪಸ್ವಿಗಳ, ಮಹಾಪುರುಷರ ತುಳಿದಿರ್ತಕ್ಕಂಥ ಒಂದು ಪುಣ್ಯ ಭೂಮಿ. ಆ ಭೂಮಿಯಲ್ಲಿ ಹುಟ್ಟಿರೋದು ಕೂಡ ನಾವು ಪುಣ್ಯ ಮಾಡಿದ್ವಿ. ಈ ಭೂಮಿಯಲ್ಲಿ ನಾವು ಜನಿಸಿರೋದು ಕೂಡ ಒಂದು ಪುಣ್ಯ. ಯಾಕಂದ್ರೆ ಸನಾತನ ಕಾಲದಿಂದಲೂ ಕೂಡ ಒಂದು ಪೀಠ ಇದೆ. ಓಂಕಾರ ಪೀಠ ಸಿದ್ಧಾಂತ ಬ್ರಹ್ಮವಿದ್ಯಾ ಸಾಂಪ್ರದಾಯ ಕರ್ತೃಭ್ಯೋ ವಂಶಋಷಿಭ್ಯೋ ಗುರು ಶಿವ ವಿಷ್ಣು ಬ್ರಹ್ಮಂ ಸೂರ್ಯ ವಸಿಷ್ಠ ಶ್ರೀ ಜನಕಂಚ ಸಾಮೀಪಮೀಶಂ ಕೃಷ್ಣಂಚ ಉತ್ತಮಂಚ ವಂದೇ ಗುರು ಪರಂಪರಾಯ ಸದ್ಗುರುಭ್ಯೋ ನಮೋ ನಮಃ. ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಈ ಒಂದು ನಿಮ್ಮ ಒಂದು ವೇಷಭೂಷಣಗಳು, ನಿಮ್ಮಲ್ಲಿರ್ತಕ್ಕಂಥ ಸ್ವರೂಪ ಅದು ತುಂಬಾ ಆನಂದ ಆಗ್ತದೆ. ಯಾಕಂದ್ರೆ ಎಂಬತ್ನಾಲ್ಕು ಜೀವರಾಶಿಗಳಲ್ಲೂ ಕೂಡ ಪರಮಾತ್ಮ ಯಾವುದೇ ಭೇದವಾಗದೇ ಇದೆ. ನಮ್ಮಲ್ಲೂ ಕೂಡ ಆ ಒಂದು ಸತ್ಸ್ವರೂಪ, ನಿಜವಾದ ಒಂದು ಸ್ವರೂಪ ನಮ್ಮೆಲ್ಲ ಅಡಿಗೆ, ನಿಮ್ಮೆಲ್ಲರೂ ಕೂಡ ಅಡಿಗೆ, ನಿಮ್ಮೆಲ್ಲರಲ್ಲೂ ಕೂಡ ನಾವು ಅದೇ ನೋಡ್ತಾ ಇದ್ದೀವಿ. ಅದರಿಂದ ಕಣ್ಣಿದೆ, ಕಣ್ಣು ಏನ್ ಕೊಟ್ಟಿದೆ ನಮ್ಗೆ ಪರಮಾತ್ಮ? ಯಾವುದನ್ನು ನೋಡ್ಬೇಕು, ಯಾವುದನ್ನು ನೋಡ್ತಾ ಇದ್ದೀವಿ. We are not seeing the truth. Even the God has given the eyes. What was the given God for eyes? Why has given? Why has given? ಯಾಕೆ ಕೊಟ್ಟ ಕಣ್ಣುಗಳು? ಕನ್ನಡ ಕುಮಕ್ಕಿ ಕನಗಂಡು ಪಡೆದ ದೇಶ ದೇಶಗಳು ತಾತ್ಮ ಹೇಳ್ತಾರೆ. ಕನ್ನಡ ಕುಮಕ್ಕಿ ಕನಕಂಡು ಪಡೆಯಲ್ಲ ದೇಶ ದೇಶ ದೇವರಲ್ಲ. ಇನ್ನ ಮಾತ್ರ ಚಿಲ್ಲರಾದ ಕುಂದ್ರಕುಚ್ಚುಂಟೆ ಚಿತ್ತ ಮುಚ್ಚದ ಒಡೆಯವರೇ ಚಿತ್ತಮನಂದರ ಚಿನ್ಮಯ ಜ್ಯೋತಿಗೆ ಸೂಚಿಕೊಂಡು ಸರೇ ಸರೇ. ಹಾಗೆ ನಿನ್ನ ಕಣ್ಣುಗಳನ್ನ ನೀನು ಅರ್ಥ ಮಾಡ್ಕೊಳ್ತಾ ಇದ್ದೀ. ಇಡೀ ಬ್ರಹ್ಮಾಂಡದ ಕಣ್ಣಲ್ಲ ಐತೆ. కన్నులందే వచ్చు దురితము, కన్నులందే మోక్షము, కన్నులందే యోగి మూలము, ಯೋಗಿ ಶ್ರೀನಾರಾಯಣ. ನಿನ್ನ ಕಣ್ಣು ಯಾಕೆ ಕೊಟ್ಟಿದೆ ನಮ್ಮ? ಏನು ಕಣ್ಣು ಕೊಟ್ಟು ಕಣ್ಣಿಂದ ಏನ್ ನೋಡ್ತಾ ಇದೀವಿ? ಈ ಮಾಯ ಪ್ರಪಂಚದ ನೋಡಿ ಮಾಯ ಸಿಕ್ಕಾಕೊಂಡು, ಇದು ನಿಜ ನಿಜ ಅಂತ ಒಂದು ಅಶಾಶ್ವತವಾದ ಜಗತ್ತನ್ನು ನಂಬಿಕೊಂಡು, ಅಶಾಶ್ವತವಾದ ಶಿಖರವನ್ನು ನಂಬಿಕೊಂಡು, ಮಾಯ ಕಣ್ಣಿಂದ ಸ್ವರ್ಗದಲ್ಲಿ ಮಾಯ ಅಂತ ಶಿಖರವನ್ನು ನಂಬಿಕೊಂಡಿದ್ರಲ್ಲ ನಾವು ಕಾಲ ಕಳೀತಾ ಇದೀವಲ್ಲ. ನಮ್ಮಲ್ಲಿರುವಂತಹ ಪವಿತ್ರವಾದಂತಹ ಸ್ವರೂಪವನ್ನು ಮೊದಲಾದ ಆತ್ಮರಾಮಿ ಕಾಲ ಲೇಖನ ಮೂರ್ತ ಸಂಪೂರ್ಣ ಮುಳುಗುತ್ತದೆ. ಏನಿದು ಮಾತು? ಆತ್ಮರಾಮಿ ಕಾಲ ಲೇಖನ ಮೂರ್ತ ಸಂಪೂರ್ಣ ಮುಳುಗುತ್ತದೆ. ಈ ನೇತ್ರ ಭಾವವನ್ನು ಸೂತ್ರಧಾರಿ ಕಾಲಲೇಖನು ಕ್ಷೇತ್ರವನ್ನು ಗೋದೇವನ್ನ ತ್ರೇತಾಯುಗದ ಪ್ರತಿಮವನ್ನು ಕಲ್ಪಿಸಿಕೊಳ್ಳುವನ್ನ ಮೂಡಾದ ಮುಖ್ಯ ಮೂಲಭೂತ ಒಂದು ಪ್ರೇಮನ್ನ ತನವನ್ನ ತತ್ತನವರು ಹೆದರಬೋರನ್ನ ಈ ಪಾಪಿಷ್ಟಿಯನ್ನು ಎತ್ತಿನಂదుకు ಪರಮಗೇಮನ್ನ. ಅದನ್ನು ಗುರು ಕಲಿಸ್ಕೊಟ್ರೆ ಅದೇ ನಡೀತಾ ಇದೆ.
ಇದನ್ನು ಮೇಲ್ಮುಖವಾಗಿ ಸಹಸ್ರಾರ ಕಂಡಾಗ ನನ್ನ ಸಹಸ್ರಾರದಲ್ಲೇ ಪರಮಾತ್ಮನಲ್ಲಿ ಸರ್ವ ಸಂಸ್ಥಾನ ಇರ್ತಕ್ಕಂಥದ್ದು. ಅಂತ ಸಹಸ್ರಾರ ಮುಖಾಂತರ ನಾವು ಶಿಶುನಾಗದ ಮುಖಾಂತರ ಹೋದಾಗ ಏನದು ಮೂವರು ಗೊತ್ತೇ ಗಂಧಿ ಕುಂಡ ಧೋವ ಕಾಮಕ ದೊಡ್ಡ ಕುಲದ ಮೂಟು ಜಂಪಕ ಮುತ್ತರ ನಿಮ್ಮ ಬೇರೆ ನೀನು ದ್ವೇಷಿಸಿದ್ದಾದ್ರೆ, ನೀವು ಸಹಸ್ರ ಟಚ್ ಆಗಿದ್ದಾಗ ಸರ್ವವ್ಯಾಪ ಇರ್ತಕ್ಕಂಥ ಪರಮಾತ್ಮ ಎಲ್ಲ ಇರ್ತಕ್ಕಂಥ ಪರಮಾತ್ಮನಿಗೆ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಲ್ಲ ಕೈ ತಟ್ಟಿ ಭಜನೆ ಮಾಡ್ಬೇಕು. ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸದ್ಗುರುನಾಥ ಮಹಾರಾಜ್ ಕಿ. ಎಲ್ಲ ಮೂವತ್ತು ಸೆಕೆಂಡ್ ಅಂದ್ರೆ ಅರ್ಧ ನಿಮಿಷ ನೇರವಾಗಿ ಕುತ್ಕೊಂಡು.
ನಮ್ಮನ್ನು ಬರಮಾಡಿಕೊಂಡು ನೀವು ಬರಬೇಕು ಅಂತ ನಮ್ಗೆ ಆಹ್ವಾನ ಪತ್ರಿಕೆಯನ್ನು ಕಳಿಸಿದ್ರು. ಈ ಮನುಷ್ಯ ಜನ್ಮನ ನಾವು ಸಾರ್ಥಕ ಮಾಡ್ಕೊಳ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅಂದ್ರೆ, ನಾವು ಮೊದಲು ಮೊದಲು ನಾವು ನಮ್ಮಲ್ಲೇ ನಾವು ಒಂದು ಪ್ರಶ್ನೆಯನ್ನ ಮಾಡ್ಕೊಂಡಿದ್ವಿ. ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೇನೆ, ನನ್ನ ಮುಂದಿನ ಗುರಿ ಏನು, ಇದನ್ನು ನಾವು ಮರೆತುಬಿಟ್ಟಿದ್ದೇವೆ. ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ನಿನಗಾಗಿ ಸತ್ತವರು ಒಬ್ಬರನ್ನೂ ಕಾಣೆ ರಾಮನಾಥ ಅಂತ ದೇವರು ದಾಸಿಮಯ್ಯ ಹೇಳಿದ.
ಹೀಗೆ ಇವತ್ತಿನ ದಿವಸ ನಾವಿವತ್ತು ಆ ಚಿಂತನೆಯನ್ನು ಮಾಡೋದಕ್ಕೆ ಈ ಸಮಾಜಕ್ಕೆ ಈ ಸಮಾವೇಶಕ್ಕೆ ಬಂದಿದ್ದೇವೆ. ಇವತ್ತು ಕೂಡ ನಾವು ಈ ಸಮಾವೇಶದಲ್ಲೂ ಕೂಡ ಅದನ್ನ ಕಿವಿಯಲ್ಲಿ ಕೇಳ್ತೇವೆ. ಆಗ್ಲೇ ಪರಮಪೂಜ್ಯರು ಹೇಳ್ತಾ ಇದ್ರು, ಕಿವಿಯಲ್ಲಿ ಕೇಳ್ತೇವೆ, ಈ ಕಿವಿಯಲ್ಲಿ ಬಿಟ್ಬಿಡ್ತೇವೆ, ಅದು ನಮಗೆ ಫಲ ಕೊಡೋದಿಲ್ಲ. ಯಾವತ್ತು ತಿಳುವಳಿಕೆ ಮಾಡ್ಕೊಳ್ಬೇಕು, ಅರಿವೇ ಗುರುವಾಗ್ಬೇಕು, ಅರಿವೇ ಗುರುವಾಗ್ಬೇಕು ಅಂತ ಗುರುಗಳನ್ನು ನಾವು ಕರೆಸಿದಾಗ, ಅವ್ರು ಹೇಳಿದಂತ ವಿಚಾರಧಾರೆಗಳನ್ನು ನಾವು ಕೇಳಿದಾಗ ಅದನ್ನು ತಿಳ್ಕೊಂಡ್ರೆ ಸಾಕು, ತಿಳ್ಕೊಂಡಿದ್ದನ್ನು ನಡ್ಕೊಳ್ಬೇಕು.
ಶತಾಯುಷಿಗಳಾದಂತ ಬ್ರಹ್ಮಾನಂದ ಸ್ವಾಮಿಯವರ ನೇತೃತ್ವದಲ್ಲಿ ಅವರ ಕುಟುಂಬಸ್ಥರು ಮತ್ತು ಸದ್ಭಕ್ತರ ಸಹಯೋಗದೊಂದಿಗೆ ಈ ಒಂದು ವಿಶೇಷವಾದಂತಹ ದಿವ್ಯ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಈ ಸಮಾರಂಭಕ್ಕೆ ಆಗಮಿಸಿ ಉಪಸ್ಥಿತರಿರುವಂತಹ ಎಲ್ಲ ಸದ್ಭಕ್ತರ ಹೃದಯ ಕಮಲಗಳಿಗೆ ವಂದಿಸುತ್ತಾ ಇದ್ದೀವಿ, ಜೀವಿಸ್ತಾ ಇದ್ದೀವಿ. ಮತ್ತೆ ಒಂದ್ ದಿವಸ ಮರಣದ ಗುರಿಯಾಗಿ ಈ ಜಗತ್ತನ್ನು ಬಿಟ್ಟು ಹೋಗ್ತೀವಿ. ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ನಾರಿ ಪುತ್ರಾಣಾಂ ಸತ್ಯ ಧರ್ಮ ಮೇವ ದ್ವಯಂ ಸ್ಥಿರಂ. ಯಾವುದು ಸ್ಥಿರವಾದದ್ದು ಅಂದ್ರೆ ಸತ್ಯ ಮತ್ತು ಧರ್ಮ ಸ್ಥಿರವಾದದ್ದು. ಸತ್ಯಕ್ಕೆ ಸಾವಿಲ್ಲ, ಧರ್ಮಕ್ಕೆ ಅಳಿವಿಲ್ಲ. ಸತ್ಯ ಎಲ್ಲಾದ್ರೂ ಸಾಯ್ತಂತಂದ್ರೆ ಸಾಯೋದಿಲ್ಲ, ಧರ್ಮ ಅಳಿತಂತಂದ್ರೆ ಅಳಿಯೋದಿಲ್ಲ, ಧರ್ಮ ಉಳಿತೈತೆ. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಸತ್ಯವನ್ನು ಸಾಯಿಸ್ಕೊಳ್ತಾ ಇದ್ದೀವಿ, ಧರ್ಮವನ್ನು ಅಳಿಸ್ತಾ ಇದ್ದೀವಿ. ನಾವು ನಮ್ಮ ಪ್ರಯತ್ನ ಆ ಸತ್ಯ ಧರ್ಮವನ್ನು ಉಳಿಸೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂದ್ರೆ ಒನ್ ಆರ್ the one percent ಪ್ರಯತ್ನ ಪಡ್ತಾನೆ ಇಲ್ಲ. ಇವತ್ತು ಇವತ್ತು ಏನಿದ್ರು ಅನಿತ್ಯವಾದಂತ ಅಸ್ಥಿರವಾದಂತ ಏನೋ ಆಸ್ತಿ, ಐಶ್ವರ್ಯ, ಅಧಿಕಾರ ಇದನ್ನು ಪಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ವಿನಃ ಸಂಸ್ಕಾರ ಪೂರಿತವಾದಂತ ಸಂಸ್ಕಾರವನ್ನು ನಾವು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂದ್ರೆ ಪ್ರಯತ್ನ ಪಡ್ತಾ ಇಲ್ಲ. ನಾವು ಪ್ರಯತ್ನ ಪಟ್ಟಿಲ್ಲ ಅಂದ್ರೆ ನಾವು ಯಾವ ರೀತಿ ಎಲ್ಲ ಕಳ್ಕೊತೀವೋ ಅಸಂಸ್ಕಾರ ಅನ್ನೋದು ಇವತ್ತು ಎಷ್ಟು ತೊಂಬತ್ತು ಪರ್ಸೆಂಟ್ ಇವತ್ತು ಸಮಾಜದಲ್ಲಿ ತುಂಬಿ ತುಳುಕ್ತೈತೆ. ಇನ್ನ ಇರೋ ಹತ್ತು ಪರ್ಸೆಂಟ್ ಏನು ಇಂಥ ಒಂದು ದಿವ್ಯವಾದಂತಹ ಸಭೆಯ ಸಮಾರಂಭಗಳು ಆಯೋಜನೆ ಮಾಡ್ತಾ ಇರುವಂತ ಮಹಾತ್ಮರು ಇಂಥ ಸಭೆಗಳು ಬಂತು ನಾವು ಸದ್ವಿಚಾರಗಳನ್ನ ಆಲಿಸ್ತಾ ಅಳವಡಿಸ್ತಾ ಅದನ್ನ ಅನುಷ್ಠಾನದಲ್ಲಿ ಇಟ್ಕೊಂಡಾಗ ಮಾತ್ರನೇ ನಮ್ಮ ಏನೋ ಆ ಸ- ಸಂಸ್ಕಾರ ಅನ್ನೋದನ್ನ ನಾವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಅದನ್ನು ಉಳಿಸ್ಕೊಂಡಾಗ ಮಾತ್ರನೇ ಇದು ಭವ್ಯವಾದಂತ ಭಾರತದ ಋಷಿ ಪರಂಪರೆ ಸನಾತನ ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ.
ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಸನಾತನ ಧರ್ಮವನ್ನು ಅಳಿಸ್ತಾ ಇದ್ದೀವಿ. ಅನಿತ್ಯವಾದಂತಹ ಸಂಪತ್ತನ್ನು ವೃದ್ಧಿಸ್ಕೊಳ್ಳೋದಕ್ಕೋಸ್ಕರ ಅನ್ಯಾಯ, ಅಧರ್ಮ, ಅಸತ್ಯ, ಅನೈತಿಕ ಮಾರ್ಗದಲ್ಲಿ ನಾವು ಪ್ರವರ್ತಿಸ್ತಾ ಇದ್ದೀವಿ. ನಾವು ಕೆಟ್ಟು ನಮ್ಮ ಯುವ ಪೀಳಿಗೆಯನ್ನು ನಾವು ಕೆಡಿಸ್ತಾ ಇದ್ದೀವಿ. ನಾವೆಲ್ಲರೂ ಸಹ ನಮ್ಮಲ್ಲಿ ನಾವು ಪರಿವರ್ತನೆಯನ್ನ ನಾವು ತಂದುಕೊಂಡು, ಆ ವಿಷ ವಿಶ್- ವಿಚಾರವನ್ನು ಅರಿತುಕೊಂಡು, ಆಚಾರವಂತರಾಗಿ, ಅನುಷ್ಠಾನ ಪರರಾಗಿ ನಮ್ಮ ಸನಾತನವಾದಂತಹ ಸಂಸ್ಕಾರವನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ತಾ ನನ್ನನ್ನು ಕರೆದು ಅಲ್ಪ ಮಾತುಗಳನ್ನು.
గురు విష్ణు గురుదేవో మహేశ్వర గురు సాక్షాత్ పరబ్రహ్మ తస్మై శ్రీ గురవే నమః. హరి ఓం తత్సత్. ఆత్మబంధువులారా, పరమాత్మ కృపానిధి సేవా సాధకులారా, ఈనాడు ఈ యొక్క ఈ కైవా కాచనాకనిపల్లి కైవారం నారాయణ తాత యొక్క నూట ఎనభై తొమ్మిదవ ఆరాధన మరియు మన ముప్పై నాలుగవ సంవత్సరము సంవత్సరం ఆరాధన కాబట్టి మన బ్రహ్మానంద స్వాముల వారి యొక్క ఆరాధన.